ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಪುತ್ಥಳಿಯನ್ನು ವಿರೂಪಗೊಳಿಸಿದ ಪ್ರಕರಣ ಸಿದ್ಧಲಿಂಗ ಸ್ವಾಮೀಜಿ ಖಂಡನೆ. ಬೆಂಗಳೂರು: ನಡೆದಾಡುವ ದೇವರು ಎಂದೇ ಪ್ರಖ್ಯಾತರಾಗಿದ್ದ ಸಿದ್ದಗಂಗಾ ಮಠದ ಶಿವಕುಮಾರ ಮಹಾಸ್ವಾಮೀಜಿಗಳ ಪುತ್ಥಳಿಯನ್ನು ವಿರೂಪಗೊಳಿಸಿದ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಕೇಸ್ ಸಂಬಂಧ ಬಂಧನವಾಗಿರೋ ರಾಜ್ ಶಿವು ಎಂಬಾತ ತನಗೆ ಕನಸಲ್ಲಿ ಏಸು ದೈವ ಬಂದು ಕೃತ್ಯ ಎಸಗುವಂತೆ ಹೇಳಿದ ಎನ್ನುವುದರ ಮೂಲಕ ಹೊಸ ವಿವಾದ ಹುಟ್ಟುಹಾಕಿದ್ದಾನೆ. ಕೇಸ್ ಸಂಬಂಧ ರಾಜ್ ಶಿವು ಎಂಬಾತನನ್ನು ಬೆಂಗಳೂರಿನ ಗಿರಿನಗರ ಪೊಲೀಸರು ಬಂಧಿಸಿದ್ದಾರೆ. ಗಿರಿನಗರದ ಬಳಿಯ ವೀರಭದ್ರನಗರದ ಬಸ್ ನಿಲ್ದಾಣದ ಬಳಿ ಕಳೆದ ಶನಿವಾರ ರಾತ್ರಿ ಪುತ್ಥಳಿಗೆ ಹಾನಿ ಮಾಡಿದ್ದನು. ಶ್ರೀ ಶಿವಕುಮಾರ ಸ್ವಾಮೀಜಿ ಮೂರ್ತಿ ಒಡೆಯಲು ಕನಸಲ್ಲಿ ಬಂದು ಏಸು ಹೇಳಿದ್ದರಂತೆ. ಏಸು ಹೇಳಿದ್ದಕ್ಕೆ ಶಿವಕುಮಾರ ಸ್ವಾಮೀಜಿ ಮೂರ್ತಿ ವಿರೂಪಗೊಳಿಸಿದ್ದೇನೆ ಎಂದು ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ. ಏಳು ವರ್ಷಗಳ ಹಿಂದೆ ರಾಜ್ ಶಿವು ಹಿಂದೂ ಧರ್ಮ ತೊರೆದು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಿದ್ದನು. ಹಿಂದೂ ದೇವತೆಗಳು, ಹಿಂದೂ ಧರ್ಮದ ಸಂತರು, ಸನ್ಯಾಸಿಗಳ ಮೇಲೆ ದ್ವೇಷ ಸಾಧಿಸುತ್ತಿದ್ದ ಬ್ಯಾಡರಹಳ್ಳಿ ವ್ಯಾಪ್ತಿಯಲ್ಲಿ ವಾಸವಿದ್ದನು. ಕ್ರಿಶ್ಚಿಯನ್‌ಗೆ ಮತಾಂತರವಾದ ಮೇಲೆ ಧರ್ಮಾಂಧನೆಂದು ವರ್ತಿಸುತ್ತಿದ್ದನು. ಹೀಗಾಗಿ ಶಿವಕುಮಾರ ಸ್ವಾಮೀಜಿ ಮೂರ್ತಿಯನ್ನು ಒಡೆಯಲು ಪ್ಲಾನ್ ಮಾಡಿ ಶನಿವಾರ ರಾತ್ರಿ ಸುತ್ತಿಗೆ ಸಮೇತ ಬಂದು ರಾತ್ರಿ ಯಾರೂ ಇಲ್ಲದ ವೇಳೆ ಪುತ್ಥಳಿಯನ್ನು ವಿರೂಪಗೊಳಿಸಿ ಎಸ್ಕೇಪ್ ಆಗಿದ್ದನು. ಇದೀಗ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಈ ಮಧ್ಯೆ ಶ್ರೀಮಠದ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮೀಜಿ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ.
ಬೆಂಗಳೂರಿನ ಗಿರಿನಗರ ಪ್ರದೇಶದಲ್ಲಿರುವ ಮುಖ್ಯ ರಸ್ತೆಯಲ್ಲಿ, ನೈಸ್ ರಸ್ತೆ ಪಕ್ಕದಲ್ಲೇ, ಮುಖ್ಯ ರಸ್ತೆಯ ಮಧ್ಯದಲ್ಲಿ, ಆ ಡಿವೈಡರ್ ಮಧ್ಯದಲ್ಲಿ ಒಂದು ಪುತ್ಥಳಿಯನ್ನು, ಅದು ಬಸ್ ಸ್ಟ್ಯಾಂಡಲ್ಲಿ ಭಾಳ ಹಿಂದಿನಿಂದ ಯಾರೋ ನಮಗೂ ಗೊತ್ತಿಲ್ಲ, ಯಾರೋ ಯಾವ ಸಮಾಜದವ್ರು ಮಾಡೋರು, ಯಾರು ಮಾಡೋರು ಅಂತಲೇ ಗೊತ್ತಿಲ್ಲ. ಅದನ್ನು ಭಾಳ ದಿವಸಗಳಿಂದ ಅಲ್ಲಿ ಪುತ್ಥಳಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ, ಮೊನ್ನೆ ತಾನೇ ಕೆಲವು ದಿವಸಗಳ ಹಿಂದೆ ಅಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಾ ಇತ್ತು. ಭಾಳ ಅದಕ್ಕೆಲ್ಲ ಅಲಂಕಾರ ಮಾಡಿದರು. ಸುತ್ತಮುತ್ತ ಎಲ್ಲ ಕನ್ನಡ ರಾಜ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ರು ಎಲ್ಲರೂ ಕೂಡ. ನಾವು ದಾರಿಲಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನೋಡ್ಕೊಂಡು ಬರ್ತಾಯಿದ್ದೆ. ಯಾರೋ ದಿವ ಪ್ರತಿ ದಿವಸವೂ ಕೂಡ ಅದಕ್ಕೆ ಹೂವುಗಳನ್ನು ಇಟ್ಟು ಪೂಜೆ ಮಾಡಿ ತಮ್ಮ ಭಕ್ತಿಯನ್ನು ಅರ್ಪಣೆ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಮೊನ್ನೆ ತಾನೇ ನಾನು ಕೇಳಿದಾಗೆ ಯಾರೋ ವಿಕೃತ ಮನಸ್ಸಿನವರು ಒಬ್ಬರು ಯಾರೋ ಆ ಪುತ್ಥಳಿಗೆ ಆ ಪುತ್ಥಳಿಯನ್ನು ಒಂದು ರೀತಿಯಲ್ಲಿ ಅದಕ್ಕೆ ಕಲ್ಲೋ ಯಂತ್ರಗೋ ಹೊಡೆದು ಅದಕ್ಕೆ ವಿಕೃತಗೊಳಿಸಿರುವಂಥದ್ದನ್ನು ಕೇಳಿಬಂದಿದೆ. ಅದು ಅವರ ಒಂದು ಮನಸ್ಥಿತಿ ಅಂತ ಹೇಳಬೇಕಾಗಿರುವಂಥದ್ದು. ಪರಮಪೂಜ್ಯರು ಎಲ್ಲ ಸಮಾಜದ ಎಲ್ಲ ಜನಗಳಿಗೆ ಬೇಕಾದಂತಹವರವರು, ಸರ್ವ ಜನಾಂಗದ ಪ್ರೀತಿಗೆ ಪಾತ್ರರಾಗಿದ್ದಂತಹವರು ಪೂಜ್ಯರು. ಅಂತಹ ಪೂಜ್ಯರ ಭಕ್ತಿಯ ಪ್ರತೀಕವಾಗಿ ಅಲ್ಲಿ ಅವ್ರು ಯಾರೋ ಸಂಬಂಧಪಟ್ಟವರು ಭಕ್ತರೆಲ್ಲರೂ ಕೂಡ ಅವರು ಅವರ ಅಭಿಮಾನದಿಂದ ಅಲ್ಲಿ ನಿರ್ಮಾಣ ಮಾಡಿಕೊಂಡಿದ್ದಂಥದ್ದು. ಈಗ ಅಲ್ಲಿ ಫ್ಲೈಓವರ್ ಬರ್ತಾಯಿದೆ ಮೇಲೆ, ಆ ಫ್ಲೈಓವರ್ ಮೇಲೆ ಅದಕ್ಕೆ ಏನೂ ಆಗ್ದಂಗೆ ಆ ಫ್ಲೈಓವರ್ ಮಾಡುವಂತಹವರು ಕೂಡ ಅದನ್ನು ಹಂಗೆ ಬಿಟ್ಟು ಅದನ್ನು ಫ್ಲೈಓವರ್ ಮಾಡ್ತಾಯಿದ್ದಾರೆ ಅಲ್ಲಿ. ಅದರಿಂದ ಅದಕ್ಕೆ ಯಾವುದೇ ಚ್ಯುತಿಯ ತೊಂದರೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ಮುಂದಿನ ದಿವಸಗಳಲ್ಲಿ ಇಂಥ ಕೆಲಸಗಳು ಆಗಬಾರ್ದು. ಅದು ಯಾರದೇ ಪುತ್ಥಳಿ ಇರಲಿ, ಆ ಪುತ್ಥಳಿಗಿಂತಲೂ ಕೂಡ ಮುಖ್ಯವಾಗಿ ಆ ವ್ಯಕ್ತಿತ್ವವನ್ನು ನೋಡಬೇಕಾಗಿರುವಂಥದ್ದು. ಇವತ್ತು ಬಸವಣ್ಣವ್ರದ್ದು ಇರ್ಬೋದು, ಅಥವಾ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಮಹ ಅನೇಕ ಮಹನೀಯರ ಪುತ್ಥಳಿಗಳನ್ನು ನಾವೆಲ್ಲ ಕಡೆ ನೋಡ್ತಾ ಇರ್ತೀವಿ. ಆದರೆ ಆ ಪುತ್ಥಳಿಯನ್ನು ಕೇವಲ ಒಂದು ಕಲಾತ್ಮಕವಾಗಿಯೋ ಅಥವಾ ಪ್ರತಿಷ್ಠೆಯ ದೃಷ್ಟಿಯಿಂದ ನೋಡಬಾರ್ದು. ಅವರ ಕೊಡುಗೆ ಏನು, ಅವರ ಸೇವೆ ಏನು, ಅವರ ಕೊಟ್ಟಿರುವಂಥ ಸಾಧನೆಗಳನ್ನು ಅದರ ಮೂಲಕ ನೋಡಬೇಕಾಗಿರುವಂಥದ್ದು. ಹಾಗೆ ಅಂತಹ ಪರಮ ಪೂಜ್ಯರ ಅವರ ನೂರ ಹನ್ನೊಂದು ವರ್ಷಗಳ ತಪೋಜೀವನ, ಸೇವಾ ಜೀವನ ಅವೆಲ್ಲವನ್ನು ಮಾಡಿ ಇವತ್ತು ಸಮಾಜ, ಇವತ್ತು ನಾಡು ಗೌರವಿಸುವಂಥದ್ದು. ಅಂತಹ ಪೂಜ್ಯರ ಆ ಒಂದು ಪುತ್ಥಳಿಯನ್ನು ವಿಕೃತಗೊಳಿಸಿರುವಂಥದ್ದು ಖಂಡನಾರ್ಹವಾಗಿರುವಂಥದ್ದು. ಮುಂದಿನ ದಿವಸಗಳಲ್ಲಿ ಅಂಥದ್ದು ಆಗದ ಹಾಗೆ ಇವತ್ತು ಬೇಕಾದಷ್ಟು ಇವತ್ತು ಸ ಇಲಾಖೆಗಳೆಲ್ಲವೂ ಕೂಡ ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದೆ. ಪೊಲೀಸ್ ಇಲಾಖೆಯು ಕೂಡ ಬಹಳ ಮುಂಜಾಗ್ರತೆಯ ಕ್ರಮಗಳನ್ನು ಕೈಗೊಳ್ತಾ ಇರ್ತದೆ. ಅದರ ಜೊತೆಗೆ ಈಗ ಅದಕ್ಕೆ ಒಂದು ರಕ್ಷಣಾತ್ಮಕವಾದಂತಹ ರೀತಿಯ ಬೇಲಿಯನ್ನು ಹಾಕಿದ್ರೆ ಅದಕ್ಕೆ ಮುಂದೆ ರೀತಿಯಲ್ಲಿ ಯಾವುದೇ ಇಂಥ ತಕ್ಷಣ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಸೇಫ್ಟಿನೂ ಕೂಡ ಮುಖ್ಯ, ಅದರ ರಕ್ಷಣೆಯೂ ಕೂಡ ಮುಖ್ಯ ಆಗಿರುವಂಥದ್ದು. ಅದನ್ನು ಮುಂದಿನ ದಿವಸಗಳಲ್ಲಿ ಸಂಬಂಧಪಟ್ಟವ್ರು ಮಾಡ್ತಾರೆ ಅಂತ ಆಶಿಸ್ತೇನೆ.